ದೈವದ ರೀತಿಯಲ್ಲಿ ಕೆಲವೊಮ್ಮೆ ಮೈ ಮೇಲೆ ಆವೇಶದಿಂದನೂ ವರ್ತನೆ ಮಾಡಿದೆ. ಹಾಗಾಗಿ ಫೋನ್ ಕಿತ್ಕೊಳ್ಳೋಕ್ಕಾಗಿಲ್ಲ.
ಕರ್ನಾಟಕ ರಾಜಕೀಯದಲ್ಲಿ ಈ ತರಹದ ಪರಂಪರೆ ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಆಗ್ತಾ ಇದೆ. ಹೊಸ ಪರಂಪರೆ ಶುರುವಾಗಿದೆ ಇದರಿಂದ ಅಂತ ಅನ್ಸುತ್ತೆ ನಿಮ್ಗೆ ಹೇಗೆ?
ನಾನು ಬಿಹಾರದಲ್ಲಿ ಈ ಥರದ್ದು ಕೇಳ್ತಿದ್ವಿ, ತಮಿಳುನಾಡಿನಲ್ಲಿ ಮಾಧ್ಯಮದಲ್ಲಿ ವರದಿ ಆಗ್ತಿತ್ತು, ಕರ್ನಾಟಕದಲ್ಲಿ ಈ ಥರ ಇರಲಿಲ್ಲ. ನಮಗೆಲ್ಲ ಸಂಸ್ಕೃತಿ ಪಾಠ ಹೇಳುವಂಥ ಹಿರಿಯ ಸಚಿವರುಗಳು, ಇದು ಕರ್ನಾಟಕ ಸಂಸ್ಕೃತಿನ?
ಈಗ ಬೆದರಿಕೆ ಅಂತ ಹೇಳಿದ್ರೆ, ಈ ಬೆದರಿಕೆ ಕಾರ್ಯಕರ್ತರ ಮಟ್ಟದಲ್ಲೋ ಲೀಡರ್ಗಳ ಮಟ್ಟದಲ್ಲೋ?
ನೋಡಿ, ನಾನಿದನ್ನ ಜಾತಿ ನೆಲೆಯಲ್ಲಿ ನೋಡಕ್ಕೆ ಇಷ್ಟಪಡಲ್ಲ. ಎಲ್ಲ ಸಮುದಾಯದವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ, ಎಲ್ಲರೂ ಪ್ರೀತಿ ತೋರಿಸಿದ್ದಾರೆ. ಎಲ್ಲ ಕಾಂಗ್ರೆಸ್ನಲ್ಲಿರುವಂಥವ್ರು ಕೂಡ ಸಾರಿ, ಹಿಂಗಾಗಬಾರ್ದಿತ್ತು, ನಮ್ಮವ್ರು ಮೂರ್ಖರು ಅಂತ ಹೇಳಿ ನಿನ್ನೆ ರಾತ್ರಿ ಬೇಲ್ ಸಿಕ್ಕಿದ್ ಬರ್ತಿದ್ದಂಗೆನೆ ಕೆಲವ್ರು ನಂಗೆ ಫೋನ್ ಮಾಡಿ ಹೇಳಿದ್ರು, ನಿನ್ನನ್ನು ಹೀರೋ ಮಾಡಿದ್ರು ಬಿಡು ಅಂತ ಹೇಳಿದ್ರು. ಫೋನ್ ಮಾಡಿ ಹೇಳಿದ್ರು, ನಾವು ಹೇಳಿದ್ವಿ ಅಂತ ಹೇಳಿ ಒಬ್ಬರ ಹೆಸರು ಹೇಳಿ ಎಲ್ಲ ಅವ್ರದ್ದು ಅಂತ ಹೇಳಿದ್ರು. ನಾನು ಅವ್ರೊಳಗಿನ ರಾಜಕಾರಣ ಅಂತ ನಾ ಹೆಸರಲ್ಲಿ ಹೇಳಲ್ಲ.
ನಾನು ಅಲ್ಲೇ ಇದ್ದೆ.